ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಸರಳ ಅಡುಗೆಗೆ ಸ್ವಾಗತ. ಬರ್ರಿ, ನಾವು ಹಿಂದಿನ ವಿಡಿಯೋದೊಳಗೆ ನೋಡಿದ್ವಿ, ಬನಶಂಕರಿಗೆ ಬಂದು ಅಂದರೆ ಬೀಗರ ಮನೆಗೆ ಬಂದ್ವಿ. ಬನಶಂಕರಿ ಒಳಗೆ ಏನದ ಅವರು ಪಲ್ಲಕ್ಕಿ ಸೇವಾ ಮಾಡಿಸಿದ್ರು. ಮತ್ತು ಮರುದಿವ್ಸ ಏನದವರು ಬನಶಂಕರಿ ದೇವಿಗೆ, ಅವ್ರ ಕುಲದೇವರಾದಂಥ ಬನಶಂಕರಿ ದೇವಿಗೆ ನೈವೇದ್ಯದ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆ ನೈವೇದ್ಯದ ಕಾರ್ಯಕ್ರಮನ ನಾ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಎಷ್ಟು ಚಂದ ಮಾಡಿದ್ರಂದ್ರೆ ಈ ನೈವೇದ್ಯದ ಕಾರ್ಯಕ್ರಮನ, ನಮಗಂತೂ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಮತ್ತು ಇದೇನದ ಬೆಳಗಿನ ಜಾವ ನಾವು ಎಲ್ಲರೂ ಸ್ನಾನ ಅದು ಮಾಡಿ ನಸಿಗ್ಲೇ ನಿಲ್ಬೇಕು ನೋಡ್ರಿ. ಅಲ್ಲಿ ಎಲ್ಲರೂ ಪಾಳ್ಯಕ್ಕೆ ನಿಂತಿರ್ತಾರೆ ಮತ್ತು ಎಲ್ಲರೂ ಚೀಟಿ ಮಾಡಿಸಿದವರು. ನಾವು ಏನದ ಸ್ನಾನ ಮಾಡಿ ಒಳಗೆ ಹೋಗ್ಲಿಕ್ಕೆ ಎಲ್ಲರೂ ನಿಂತ್ಕೊಂಡಿವಿ. ನೀವು ದೇವಿದು ಪೂರ್ಣ ಅಲಂಕಾರ, ಕ್ಷೀರಾಭಿಷೇಕ ಮತ್ತು ರುದ್ರಾಭಿಷೇಕ ನೋಡ್ಬೇಕಂದ್ರೆ ನೀವು 6 ಗಂಟೆಗೆ ಒಳಗೆ ಕರೀತಾರೆ. 6ರಿಂದ 8:30, 9 ಗಂಟೆವರೆಗೂ 2 ತಾಸು ಏನದಲ್ಲಿ ಸಂಪೂರ್ಣವಾಗಿ ದೇವಿದೇನದ ನಾವು ಅಲಂಕಾರ ನೋಡ್ಬೋದು. ಮತ್ತು ಸೀರೆ ಅದು ತಂದವ್ರದ್ದೆಲ್ಲ ಏನದ ಅವಾಗ ಉಡಿಸ್ತಾರೆ, ನಮ್ಮ ಮುಂದನ ಎಲ್ಲನೂ ಉಡಿಸ್ತಾರೆ. ಭಾಳ ಚಂದ ಕಾರ್ಯಕ್ರಮ ಮಾಡ್ತಾರೆ. ಮತ್ತು ಇಲ್ಲೆಲ್ಲ ಜನ ಭಾಳ ಇತ್ತವತ್ತು, ಎಲ್ಲರೂ ಪಾಳ್ಯಕ್ಕೆ ನಿಂತ್ಕೊಂಡಿದ್ರು. ಇಲ್ಲಿ ನೋಡ್ರಿ, ಬೆಳಗಾವಿ ಮುಂಜಾನೆ ಏನದ 5:30ಗೆ ನಾವು ಅಲ್ಲಿ ಒಳಗೆ ಹೋಗ್ಲಿಕ್ಕೆ ನಿಂತ್ಕೊಂಡಿದ್ವಿ. ಮತ್ತು ಅವಾಗೆಲ್ಲ ದೀಡ್ ನಮಸ್ಕಾರ ಹಾಕ್ತಿರ್ತಾರೆ. ಅಂದ್ರೆ ಜನ ಕಡಿಮೆ ಇರ್ತದೆ ಅಂತ ಹೇಳಿ ಅವ್ರಿಗೆ ದೀಡ್ ನಮಸ್ಕಾರ ಹಾಕಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಪೂಜೆ ಮುಗಿಲಿಕ್ಕೆ ಒಳಗೆ ಬಂದಾಗ ಇವರೆಲ್ಲ ಏನದ ನೇಗಣ್ಣರು ನೋಡ್ರಿ, ಇವರೆಲ್ಲ ಏನದ ಮಡಿಲಿ ಹಾಕ್ಕೊಳ್ಳಿಕ್ಕೆ ಒಂದೇ ಥರದ ಸೀರೆನ 9 ವಾರ ಇವೆಲ್ಲರೂ ಕಚ್ಚಿ ಹಾಕ್ಕೊಂಡಾರ. 4 ಮಂದಿ ಮಡಿಲಿ ಏನದ ದೇವಿಗೆ ಉಪಹಾರದ ನೈವೇದ್ಯ ಒಯ್ತಾರೆ. ಅಂದ್ರೆ ಬೆಳಿಗ್ಗೆ 8 ಗಂಟೆಗೆ ಉಪಹಾರದ ನೈವೇದ್ಯ ಒಯ್ತಾರೆ. ಇಲ್ಲಿ ನೋಡ್ರಿ, ಬೆಳಿಗ್ಗೆ ಏನದ ಉಪಹಾರದ ನೈವೇದ್ಯಕ್ಕೆ ಮೊಸರು ಅವಲಕ್ಕಿ ಇರ್ತದೆ, ಕರಿದ ಅವಲಕ್ಕಿ, ಬೇಸನ್ ಉಂಡೆ, ಶೇಂಗಾ ಉಂಡೆ ಮತ್ತು ನೆನೆ ಹಾಕಿದ್ದು ಕಡ್ಲಿ ಕಾಳು ಇರ್ತದೆ. ಅಂದ್ರೆ ಕರಿದ ಅವಲಕ್ಕಿ ಮತ್ತು ಬೇಸನ್ ಉಂಡೆ ದೇವಿಗೆ ಭಾಳ ಪ್ರೀತಿ ಅಂತ. ಮತ್ತು ಕರಿದ ಅವಲಕ್ಕಿ ನೈವೇದ್ಯ ಮಾಡೋದ್ರಿಂದ ಕರೆದವ್ರ ಮನೆಗೆ ಬರ್ತಾಳಂತ ಅವ್ರು ಹೇಳಿದರು. ಅದಕ್ಕೆ ಅವರು ಕರಿದ ಅವಲಕ್ಕಿ ಅದನ್ನೆಲ್ಲ ಏನಾದ್ರು ನೈವೇದ್ಯಕ್ಕೆ ಒಯ್ತಾರೆ. ಮತ್ತು ಚೈತ್ರ ಮಾಸ ಆಗಿತ್ತಂದ್ರೆ ಅವಾಗ ಕೋಸಂಬರಿ ಪಾನಕನೂ ಇರ್ತದಂತ ನೈವೇದ್ಯಕ್ಕೆ. ಅವರೆಲ್ಲ ಏನದ 8 ಗಂಟೆ ಸುಮಾರು ಅಂದ್ರೆ ಪೂಜೆ ಒಳಗೆ ಮುಗಿಲಿಕ್ಕೆ ಬಂದಾಗ ಅವರು ಉಪಹಾರದ ನೈವೇದ್ಯ ತೊಗೊಂಡು ಹೋದರು. ನಾವೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಗೆ ಬಂದಮೇಲೆ ಇಲ್ಲಿ ಪಂಚಾಮೃತ ತೀರ್ಥ ಎಲ್ಲ ತೊಗೊಂಡು ಬಂದ್ವಿ ನೋಡ್ರಿ. ಹೊರಗೆ ಬಂದಮೇಲೆ ಇಲ್ಲೇನದ ಮತ್ತು ನಾವೆಲ್ಲರೂ ಏನದ ಹಾಲಿಗೆ ಬಂದ್ವಿ. ಹಾಲಿನೊಳಗೆ ನೋಡ್ರಿ, ಇಲ್ಲೆಲ್ಲರೂ ಹೆಣ್ಮಕ್ಳು ಚಹಾ ಮಾಡ್ಲಿಕ್ಕತ್ತಾರ, ಚಹಾ ಕಾಫಿ ಎಲ್ಲ ನಡ್ದದ. ಈಗ ಉಪಹಾರದ ಟೈಮ್ ಆಗಿತ್ತು ಅಂದ್ರೆ 9, 9:30 ಸುಮಾರಾಗಿತ್ತು ಬೆಳಿಗ್ಗೆ. ಈಗ ಉಪಹಾರ ಟೈಮ್ ಆಗಿರೋದ್ರಿಂದ ಎಲ್ಲರಿಗೂ ಏನದ ದೇವಿಗೆ ನೈವೇದ್ಯ ಮಾಡಿಸ್ಕೊಂಡು ಬಂದಂಥ ಉಪಹಾರನ ಎಲ್ಲ ಪ್ರಸಾದನ ಎಲ್ಲರಿಗೂ ಏನದ ಉಪಹಾರ ಕೊಟ್ರು. ಅಂದ್ರೆ ಮೊಸರು ಅವಲಕ್ಕಿ, ಕರ್ದ ಅವಲಕ್ಕಿ, ಬೇಸನ್ ಉಂಡೆ, ಚಟ್ನಿ ಪುಡಿ, ಚಹಾ, ಕಾಫಿ, ಇದೆಲ್ಲ ಏನದ ನಮಗೆ ಉಪಹಾರಕ್ಕಿತ್ತು. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಪ್ರಸಾದ ನೋಡ್ರಿ, ದೇವಿಗೆ ನೈವೇದ್ಯ ಮಾಡಿರ್ತದೆ, ಮತ್ತಿಷ್ಟು ರುಚಿ ಇರ್ತದೆ. ಮತ್ತೆಲ್ಲರಿಗೂ ಚಹಾ ಕಾಫಿ ಕೊಟ್ಟರು. ಈಗ ನೋಡ್ರಿ, ಉಪಹಾರ ಅದು ಎಲ್ಲ ಮುಗಿದ್ಮೇಲೆ ಈಗ ಮತ್ತು ಮಾವಿನ ಹಣ್ಣಿನ ಸೀಸನ್ ಇರೋದ್ರಿಂದ ದೇವಿಗೆ ಎಲ್ಲ ಅಡುಗೆ ಜೊತೆ ಹಣ್ಣಿನ ಸೀಕರ್ಣಿದು ನೈವೇದ್ಯ ಇರ್ತಂದ್ರೆ ಮಾವಿನ ಹಣ್ಣಿನ ಸೀಕರ್ಣಿ ನೈವೇದ್ಯ. ಹಿಂಗಾಗಿ ಎಲ್ಲರೂ ಸೇರೇನದ ಮಾವಿನ ಹಣ್ಣು ಹಿಂಡ್ಲಿಕ್ಕತ್ತಾರ, ಅಂದ್ರೆ ಸೀಕರಣೆ ಮಾಡ್ಲಿಕ್ಕತ್ತಾರ. ಈಗೇನದ ಮಧ್ಯಾಹ್ನದ ಊಟಕ್ಕೆ ಬೇಕಂತ ಹೇಳಿ ಎಲ್ಲ ಬಾಳೆ ಎಲಿನೇದ ಒರೆಸಿ ಇಡ್ಲಿಕ್ಕತ್ತೀವಿ ಇಲ್ಲಿ.
ಇದು ನೋಡ್ರಿ ಅಡುಗೆ ಮಾಡಲಿಕ್ಕೆ ಪೌಳಿ ಇದು. ಅಂದ್ರೆ ಇವೆಲ್ಲ ಹೊಸಾವು ಕಟ್ಲಿಕ್ಕತ್ತಾರ ಬನಶಂಕರಿ ಒಳಗೆ. ಇಲ್ಲಿ ಅಡುಗೆ ಮಾಡ್ಲಿಕ್ಕೆ ಸಪ್ರೇಟ್ ಆಗ್ತದೆ ಅಂಥೇಳಿ ಅಡುಗೆ ಭಟ್ರಿಲ್ಲೇ ಅಡುಗೆ ಮಾಡ್ಲಿಕ್ಕತ್ತಾರ. ಈಗ ಮುಂದಿನ ಕಾರ್ಯಕ್ರಮ ಏನು ನಡೀಲಿಕ್ಕತ್ತದ ಅಂದ್ರೆ ಇಲ್ಲೇ ಕುಮಾರಿಕಾ ಪೂಜಾ ಅಂದ್ರೆ ಕುಮಾರ ಮುತ್ತೈದಿ ಪೂಜೆ ನಡೀಲಿಕ್ಕತ್ತದ. ಕುಮಾರಿ ಮುತ್ತೈದಿ ಪೂಜೆದು ಭಾಳ ಮಹತ್ವ ನೋಡ್ರಿ ಬನಶಂಕರಿದು. ಹೀಗಾಗಿ ಅಲ್ಲೆಲ್ಲ ಚಾಪಿ ರಂಗೋಲಿ ಹಾಕಿ ಚಾಪಿ ಹಾಕಿ ಅದ್ರ ಮೇಲೆ ಎಲ್ಲ ಹುಡುಗಿಯರನ್ನ ಕೂಡಿಸಿ ಅಂದ್ರೆ ಕುಮಾರಿ ಮುತ್ತೈದರನ್ನ ಕೂಡಿಸಿ ಅವ್ರಿಗೆಲ್ಲ ಏನದ ಅರಿಶಿನ ಕುಂಕುಮ ಬಳಿ ಸರ ಆಮೇಲೆ ಫ್ರಾಕುಗಳು ಹೂವು ಎಲ್ಲನೂ ಏನದ ಉಡಿ ತುಂಬಲಿಕ್ಕತ್ತಾರ. ಪ್ರತಿಯೊಬ್ಬರು ಅವ್ರು ಏನದ ಅವ್ರ ಮನ್ತಂದವರೆಲ್ಲ ಏನದ ಉಡಿ ತುಂಬಲಿಕ್ಕತ್ತಾರ. ಮತ್ತು ಬಂದವರು ಏನದ ದಕ್ಷಿಣಿ ಬ್ಲೌಸ್ ಪೀಸು ಅವನ್ನೆಲ್ಲ ಏನದ ಮಕ್ಕಳಿಗೆಲ್ಲ ಉಡಿ ತುಂಬಿ ಆರತಿ ಮಾಡ್ತಾರೆ. ಆ ಕಾರ್ಯಕ್ರಮ ನೋಡೋಣ ಈಗ. ಇಲ್ಲೇ ಆರತಿ ಎಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಅವ್ರಿಗೆ ಕೊಟ್ಟಂಥ ಉಡಿ ಹಾಕ್ಕೊಳ್ಳಿಕ್ಕೆ ಒಂದೊಂದು ಚೀಲ ಕೊಟ್ಟು ಆ ಉಡಿಯನ್ನೆಲ್ಲ ಆ ಚೀಲೊಳಗೆ ಹಾಕಿ ಎಲ್ಲರೂ ಏನದ ನಮಸ್ಕಾರ ಮಾಡ್ಲಿಕ್ಕತ್ತಾರ. ಇಲ್ಲಿ ನೋಡ್ರಿ ಅವ್ರ ತಮ್ಮ ಮನೆ ದೇವ್ರು ಏನವ ತೊಗೊಂಬಂದು ಇಲ್ಲೆಲ್ಲ ಒಂದು ಪೌಳಿ ಒಳಗೆ ಅಂದ್ರೆ ಅಡುಗೆ ಮಾಡ್ತಾರಲ್ಲ ಅದ್ರ ಎದುರಿಗೆ ಪೌಳಿ ಅವ, ಅಲ್ಲೆಲ್ಲ ಬೇಕಾದಷ್ಟು ಪೌಳಿ ಅವ ಬನಶಂಕರಿ ದೇವಸ್ಥಾನದೊಳಗೆ. ಆ ಪೌಳಿ ಒಳಗಿಟ್ಟು ಪೂಜೆ ಮಾಡ್ಲಿಕ್ಕತ್ತಾರ. ಇಷ್ಟೆಲ್ಲ ಆಗೋವರೆಗೂ ಅಂದ್ರೆ ಮಧ್ಯಾಹ್ನ 1:30 ಆಯ್ತು. 1:30ಗೆ ಏನದ ನೈವೇದ್ಯ ತೊಗೊಂಡು ಹೋಗ್ಬೇಕಾಗ್ತದೆ. ಹಿಂಗಾಗಿ ಇಲ್ಲಿ ನಮ್ಮ ನಾದ್ನಿ ಬೀಗಿತ್ತಿ ಅವ್ರು ಏನದ ನೈವೇದ್ಯ ಬಡಿಸ್ಲಿಕ್ಕತ್ತಾರ. ಎಲ್ಲ ಅಡಿಗೆ ಆಗಿತ್ತು, ನೈವೇದ್ಯ ಬಡಿಸಿ ಎಲ್ಲರೂ ಏನದ ಈಗ ದೇವಿಗೆ ನೈವೇದ್ಯ ತೊಗೊಂಡು ಹೋಗ್ತಾರೆ.
ಇಲ್ಲೇ ನಾವು ಎಲ್ಲರೂ ಅವ್ರ ಹಿಂದೆ ಹೋದ್ವಿ. ಆದ್ರೆ ಒಳಗೆ ಏನದ ಸ್ವಲ್ಪ ಮಂದಿನ ಬಿಟ್ರೆ, ಯಾಕಂದ್ರೆ ಭಾಳ ಗದ್ಲಿತ್ತು ನೋಡ್ರಿ ಅವತ್ತು. ಹಿಂಗಾಗಿ ಪಾಪ ಜನನ್ನೆಲ್ಲ ನಿಂದ್ರಿಸ್ಬೇಕಾಗ್ತದಂದ್ರೆ ನೈವೇದ್ಯ ಆಗೋವರೆಗೂ ಜನಕ್ಕೆ ದರ್ಶನಕ್ಕೆ ಸ್ವಲ್ಪ ಹೊತ್ತು ನಿಲ್ಲಿಸ್ತಾರೆ. ಹಿಂಗಾಗಿ ಗರ್ಭ ಗುಡಿಯೊಳಗೆ ಎಷ್ಟು ಮಂದಿ ಆಗ್ತಾರೆ ಅಷ್ಟು ಮಂದಿನ ಬಿಟ್ಟರು. ನಾವೆಲ್ಲರೂ ಹೊರಗೆ ನಿಂತ್ಕೊಂಡಿದ್ವಿ ಇಲ್ಲೇ. ಒಳಗೀಗ ಆರತಿ ನೈವೇದ್ಯ ಚಾಲೂ ಆಗ್ತದೆ. ಇಲ್ಲಿ ನೋಡ್ರಿ ಜನ ಎಲ್ಲ ಹೆಂಗೆ ಪಾಳೆ ಹಚ್ಕೊಂಡು ನಿಂತಾರ. ಇಲ್ಲಿ ಒಳಗೆಲ್ಲ ಅಂದ್ರೆ ಆರತಿ ನೈವೇದ್ಯ ಆದಮೇಲೆ ಮತ್ತೀಗ ವಾಪಸ್ ಬರ್ಲಿಕ್ಕತ್ತಾರ ನೋಡ್ರಿ ಎಲ್ಲ ನೈವೇದ್ಯ ತೊಗೊಂಡು. ಈಗ ನೋಡ್ರಿ ದೇವಿಗೆ ಆರತಿ ನೈವೇದ್ಯ ಎಲ್ಲ ಆದಮೇಲೆ ಎಲ್ಲರಿಗೂ ಊಟಕ್ಕೆ ಏನದ ಇಲ್ಲೇ ಬಾಳೆ ಎಲೆ ಹಾಕ್ಯಾರ. ಟೇಬಲ್ ಮೇಲೆ ಕೆಳಗೆ ಕೂಡ್ಲಿಕ್ಕೆ ಎಲ್ಲರೂ ಹಾಕ್ಯಾರ. ಮತ್ತು ಬನಶಂಕರಿ ಭಟ್ರು ಏನದ ಪೂಜಾರಿಗಳು ಎಲ್ಲರೂ ಅವರು ಬಂದಿದ್ದರು. ಎಲ್ಲರಿಗೂ ಏನದ ರಂಗೋಲಿ ಹಾಕಿದ್ರು. ಮತ್ತು ಏನದ ಕೂತವ್ರಿಗೆಲ್ಲ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹೂವು ಬ್ಲೌಸ್ ಪೀಸು ದಕ್ಷಿಣೆ ಎಲ್ಲ ಹಾಕಿ ಉಡಿ ತುಂಬಿದ್ರು. ಈಗ ಎಲ್ಲರಿಗೂ ಏನದ ಊಟಕ್ಕೆ ಬಡಿಸ್ತಾರ. ಅಡಿಗೆಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು. ಮತ್ತು ಅದ್ರಾಗ ದೇವಿಗೆ ನೈವೇದ್ಯ ಮಾಡಿದ್ದಂದ್ರೆ ಇನ್ನೂ ರುಚಿ ಇರ್ತದೆ ನೋಡ್ರಿ, ಪ್ರಸಾದ ಭಾಳ ರುಚಿ ಮಾಡಿದರು. ಇಲ್ಲಿ ಅಡುಗೆ ಏನು ಮಾಡಿದ್ರು ಅಂದರೆ ಕಡ್ಲೆಬೇಳೆ ಚಟ್ನಿ, ಕಡ್ಲೆಬೇಳೆ ಕೋಸಂಬರಿ, ಸೌತೆಕಾಯಿ ಪಲ್ಯ, ಬಟಾಟೆ ಪಲ್ಯ, ಬೆಂಡೆಕಾಯಿ ರಸ, ಮಾವಿನಕಾಯಿ ಉಪ್ಪಿನಕಾಯಿ, ಅನ್ನ ತವಿ, ಗೋಧಿ ಕುಟ್ಟಿದ ಪಾಯಸ, ಅನ್ನ ಕಟ್ಟಿನ ಸಾರು, ಮಾವಿನ ಹಣ್ಣಿನ ಸೀಕರ್ಣಿ, ಮೆಣಸಿನ್ಕಾಯಿ ಭಜ್ಜಿ ಅಂದರೆ ದೊಣ್ಣ ಮೆಣಸಿನ್ಕಾಯಿ ಭಜ್ಜಿ ಮಾಡಿದರು. ತುಪ್ಪದಾಗ ಎದ್ದಿದ್ದು ಕರಿಗಡುಬು ಹಾಕಿದ್ರು ನೋಡ್ರಿ. ಆಮೇಲೆ ಅನ್ನ, ಮಜ್ಜಿಗೆ, ಚಿತ್ರಾನ್ನ ಇಷ್ಟೆಲ್ಲ ಏನದ ಅಡುಗೆ ಮಾಡಿದ್ರು. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ಅಡುಗೆ. ಈಗೇನದ ಎಲ್ಲರೂ ಮಂತ್ರ ಹೇಳಲಿಕತ್ತಾರ ಭಟ್ರು. ಬನಶಂಕರಿ ಗುಡಿ ಪೂಜಾರವರೆಲ್ಲ ಆ ಕಡೆ ಕೂತವರು. ಅವ್ರು ಹೇಳಿದ ಮೇಲೆ ಎಲ್ಲರೂ ಊಟಕ್ಕೆ ಕೂಡ್ತಾರೆ ನೋಡ್ರಿ ಈಗ. ನಾರಾಯಣ ನಮಸ್ತೆ ಬನಶಂಕರಿ.
ಇಲ್ಲೇನದ ತುಪ್ಪದೊಳಗೆ ಎದ್ದಿ ಕರ್ಗಡುಬು ಬಡಿಸ್ಲಿಕತ್ತಾರ ನೋಡ್ರಿ ಇಲ್ಲೆಲ್ಲರಿಗೂ. ಊಟ ಎಲ್ಲ ಆದಮೇಲೆ ಇಲ್ಲಿ ಎಲೆ ಅಡಿಕೆದು ವ್ಯವಸ್ಥೆನೂ ಮಾಡಿದ್ರು. ಇಲ್ಲಿ ನಮ್ಮದೆಲ್ಲ ಮೊದಲೇ ಪಂಕ್ತಿ ಊಟ ಆದಮೇಲೆ ಮತ್ತು ಮನೆ ಮಂದಿ ಮತ್ತು ಹೊರಗಿನವ್ರು ಎಲ್ಲರೂ ಸೇರಿ ಎರಡನೇ ಪಂಕ್ತಿ ಊಟಕ್ಕೆ ಕೂತಾರೆ ನೋಡ್ರಿ ಇವರೆಲ್ಲ. ನೋಡಿದ್ರೆಲ್ಲ ದೇವಿಗೆ ನೈವೇದ್ಯ ಕೊಡೋ ಕಾರ್ಯಕ್ರಮನ ಭಾಳ ಅಂದ್ರೆ ಭಾಳ ಚಂದ ಮಾಡಿದರು. ಎಲ್ಲರೂ ಸೇರಿ ನೇಗಣ್ಣರು ಅಣ್ಣ ತಮ್ಮಂದರು ಎಲ್ಲರೂ ಸೇರಿ ಅಗದಿ ಪ್ರೀತಿ ಭಕ್ತಿಯಿಂದ ಮಾಡಿದರು. ನಮಗಂತೂ ಭಾಳ ಖುಷಿ ಆಯ್ತು. ನಾವು ಇದ್ರೊಳಗೆ ಭಾಗಿಯಾಗಿದ್ದಕ್ಕೆ ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಆ ದೇವಿ ಕೃಪಾ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲಿರಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮುಂದೇನದ ಎಲ್ಲರಿಗೂ ಭಟ್ರೇನದ ಬನಶಂಕರಿ ಗುಡಿ ಪೂಜಾರು ಎಲ್ಲರಿಗೂ ಆಶೀರ್ವಚನ ಮಾಡ್ತಾರೆ, ಅದನ್ನ ನೋಡ್ಕೊಂಬರೋಣಂತ. ಮುಂದಿನ ವಿಡಿಯೋ ಭೇಟಿಯಾಗೋಣ. ಶ್ರೀರಾಮ ಸಮರ್ಥ.